ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್.
ಪ್ರಿಯ ವೀಕ್ಷಕ ಶ್ರೋತೃ ಬಂಧುಗಳೇ, ನಿಮ್ಮನ್ನು ಈ ಎಪಿಸೋಡಿಗೆ ಹೃತ್ಪೂರ್ವಕವಾಗಿ ಸ್ವಾಗತಿಸಿ, ಆಗ ನನ್ನ ಆತ್ಮೀಯರಾಗಿರ್ತಕ್ಕಂಥ ನಿತೀಶ್ ಕುಮಾರ್, ಸುರೇಂದ್ರನಾಥ್ ಹಾಗೂ ವಿನೋದ್ ಕುಮಾರ್ ಇವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸಿ. ಇವರೆಲ್ಲ ಯಾಕೆ ನೀವು ಕೇಳ್ತೀರಿ ಅಂದರೆ, ಈ ಎಪಿಸೋಡನ್ನು ನಿಂತಿರೋದನ್ನು ಮತ್ತೆ ಶುರು ಮಾಡಿರ್ತಕ್ಕಂಥವ್ರು, ಇದರ ಮೇಲೆ ತುಂಬ ಆಸಕ್ತಿ ಇರೋರು, ಇದರ ಮೇಲೆ ಅವರು PhDಯನ್ನು ತೊಗೊಂಡಿರ್ತಕ್ಕಂಥದ್ದು, ಅದೇ ನನಗೆ ಬಹಳ ವಿಶೇಷ. ಈ ಇಂಥವರೆಲ್ಲ, ಇಂಥ ಮಹನೀಯರೆಲ್ಲರೂ ಕೂಡ ಮತ್ತೆ ನನ್ನ ಬೆನ್ತಟ್ಟಿ ಬೆಂಚಪ್ಪರಿಸಿ ನನ್ನನ್ನು ಹುರಿದುಂಬಿಸಿರ್ತಕ್ಕಂಥವ್ರು. ಇವರನ್ನು ನೆನೆಸ್ಕೊಳ್ಳಿಲ್ಲದ್ರೆ ಸಾಧ್ಯನೇ ಇಲ್ಲ. ಅಂಥ ಎಂಥೋಜೆಟಿಕ್ ಪರ್ಸ್ನಾಲಿಟಿ ಇವರು ಮೂರು ಜನರದ್ದು ತಗೊಳ್ಳಿದ್ದಾರೆ. ಅದಕ್ಕೆ ಇವ್ರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸಿ. ಇವತ್ತು ನಾನು ಅಶ್ವಗಂಧ ಅಂತಂದು ಹೇಳಿ, ಅಶ್ವಗಂಧ ಅಂದರೆ ಅಶ್ವ ಅಂದರೆ ಕುದುರೆ, ಗಂಧ ಅಂದರೆ ಲದ್ದಿ. ಈ ಅಶ್ವಗಂಧದ ಬೇರಿನ ಉಪಯೋಗ ಜಾಸ್ತಿ ಇದರ ಅಂಗ. ಇದು ಬೀಜದಿಂದನೂ ಸ್ವಲ್ಪ ಬರ್ತದೆ, ಎಲೆಯಿಂದನೂ ಕಾಂಡದಿಂದ ಸ್ವಲ್ಪ ಅಲ್ಪ ಬರೆದ್ರು ಬೇರಿನಿಂದ ತುಂಬ ಇದು. ಈ ಬೇರನ್ನು ನೀವು ಪುಡಿ ಮಾಡಿ ಹಾಗೇ ನೀವು ಮೂಸಿ ನೋಡಿದರೆ ಕುದುರೆಯ ಲದ್ದಿಯ ವಾಸನೆ ಇರ್ತೈತೆ. ಇದು ಆರೋಗ್ಯವರ್ಧಕ, ಶಕ್ತಿದಾಯಕ, ಇದು ಅದ್ಭುತವಾದಂಥ ಒಂದು ಸಣ್ಣದ ಮೂಲಿಕೆ ಇದು. ಇದು 4-6 ತಿಂಗಳೊಳಗನೆ ಆ ಬೇರನ್ನು ಬಿಡ್ತಕ್ಕಂಥದ್ದು. ಆದರೆ ಅದರ ಆ ಮೂಲಿಕೆಗಳ ಒಂದು ಶಕ್ತಿ ಅಂದರೆ ಇದ್ರ ಮುಂದೆ ಯಾವುದೂ ಇಲ್ಲ, ಶಕ್ತಿವರ್ಧಕ. ಅದಕ್ಕೆ ಅಶ್ವಗಂಧ ರಸಾಯನ, ಅಶ್ವಗಂಧ ಅರಿಷ್ಟ, ಅಶ್ವಗಂಧ ಆಸವ, ಹೀಗೆ ಅನೇಕ ಬೇರೆ ಬೇರೆ ರೀತಿಯ ಪರಿಕರಗಳನ್ನು ಮಾಡಿ ಮಾನವನ ಜೀವನಕ್ಕೆ ಆರೋಗ್ಯದಾಯಕ, ಶಕ್ತಿದಾಯಕ ಆಗಲಿ ಅನ್ನೋಕ್ಕಾಗಿಯೇ ಹಿಂದಿನ ಸಂಸ್ಕೃತ ಓದಿರ್ತಕ್ಕಂಥ ಪಂಡಿತರು, ಋಷಿಮುನಿಗಳು ಇದನ್ನೆಲ್ಲ ಮಾಡಿದ್ದಾರೆ. ಇವತ್ತು ಅದ್ರ ಆ ವಿಡಿಯೋವನ್ನು ನಿಮಗೆ ಹೇಳ್ತೀನಿ. ಇದರ ಉಪಯೋಗ ಅಂದರೆ ಹಸಿ ಬೇರನ್ನ ತಂದು ಕಿತ್ಕೊಂಡು ತಂದು ನೆರಳನ್ನು ಒಣಗಿಸಿ ಕುಟ್ಟಿ ಪುಡಿ ಮಾಡಿ ಹದ ಮಾಡ್ಬೇಕಾದ್ರೆ ಇದು ಸ್ವಲ್ಪ ಕಹಿ ಇರ್ತದೆ. ಇದಕ್ಕೆ ಸಕ್ಕರೆಯನ್ನು ಸೇರಿಸಿ ನಾವು ಹದ ಮಾಡಬೇಕು. ಅವಾಗ ಅಶ್ವಗಂಧ ರಸಾಯನಕ್ಕೆ ಒಂದು 10-20 ಬೇರೆ ಬೇರೆ ಇಂಗ್ರೀಡಿಯೆಂಟ್, ಬೆಲ್ಲ, ತುಪ್ಪ, ಜೇನುತುಪ್ಪ, ಗೋಡಂಬಿ, ದ್ರಾಕ್ಷಿ, ತೊಕ್ಕಂದರೆ ಎಲೆ, ವೀಳ್ಯದೆಲೆ, ಆಮೇಲೆ ಏಲಕ್ಕಿ, ಹಾಗೆ ಉಸಿರ, ಇವನ್ನೆಲ್ಲವನ್ನು ಕ್ರಮಬದ್ಧವಾಗಿ ಸೇರಿಸಿದಾಗ ಉತ್ತಮವಾಗಿರ್ತಕ್ಕಂಥದ್ದು ತುಂಬ ಚೆನ್ನಾಗಿರ್ತದೆ. ಇದು BV ಪಂಡಿತದೆಲ್ಲ ಕ್ವಾಲಿಟಿ ಇದೆ, ಇನ್ನು ಬೇರೆ ಬೇರೆ ಎಲ್ಲ ಕ್ವಾಲಿಟಿ ಮಾಡ್ತಾರೆ. ಹಾಗೆ ಇದರ ಮೂಲ ಪ್ರಯೋಜನ ಅಂಗ ಯಾವುದು? ಕ್ಷಾರ ಇರ್ತದೆ. ಇದು ಯಾವುದು ಬೇರು. ಇದಕ್ಕೇನು ಮಾಡೋಕ್ಕೆ ಚೂರ್ಣ ಮಾಡ್ಕೋಬೇಕಾದ್ರೆ 4 ಪಟ್ಟು ನೀರು ಹಾಕಬೇಕು, 32 ಪಟ್ಟು ನೀರು ಸೇರಿಸಿ ಮಂದ ಉರಿಯಲ್ಲಿ ನೀರಿನಂಶ ಹೋಗೋವರೆಗೆ ಕುದಿಸಿ, ಆ ನಂತರ ಹಾಲು ಸಕ್ಕರೆ ತುಪ್ಪದೊಂದಿಗೆ ಸೇವಿಸ್ತಾ ಹೋದಂಗೆಲ್ಲ ದೇಹ ವಜ್ರಕಾಯ ಆಗ್ತದೆ. ಆಗ ಬೇರಿನ ಪುಡಿಗೆ ಇದಕ್ಕೆ ಹೆಣ್ಮಕ್ಳದ್ದು ಬಿಳಿ ಸೆರಗು ಅಂತ ಹೇಳ್ತೀವಿ, ಅಥವಾ ಕೆಂಪು ಸೆರಗು. ಆಮೇಲೆ ಬಿಳಿ ಸೆರಗು ಮತ್ತು ಕೆಂಪು ಸೆರಗಿನಿಂದ ಆಗಿರ್ತಕ್ಕಂಥ ವೀಕ್ನೆಸ್ಸನ್ನು ಇದನ್ನು ಸರಿ ಮಾಡ್ತದೆ. ಇದು ಮಕ್ಕಳಿಗೆ ತುಂಬ ಒಳ್ಳೆಯದು. ಆಮೇಲೆ ಜ್ಞಾನಾಭಿವೃದ್ಧಿನೂ ಬರ್ತದೆ, ಎನರ್ಜಿ ಬರ್ತದೆ. A sound mind is sound body ಅಂತ ಹೇಳ್ತೀವಿ. ಯಾರ ಮನಸ್ಸು ತುಂಬ ಆರೋಗ್ಯಪೂರ್ಣ ಇರ್ತದೆ ಅವರು ತುಂಬ ಆರೋಗ್ಯವಂತರಾಗೇ ಇರ್ತಾರೆ. ಮನಸ್ಸು ಭಾಳ ಇಂಪಾರ್ಟೆಂಟ್. ಈ ಅಶ್ವಗಂಧ ಕೆಲಸ ಮಾಡ್ತದೆ. ಅದಕ್ಕೆ ಯಾವಾಗಲೂ ಅಶ್ವಗಂಧ ಚೂರ್ಣನ ಈ ಮಾಂಸಖಂಡಗಳ ಶಕ್ತಿಯನ್ನು ವೃದ್ಧಿ ಮಾಡ್ತದೆ ಅಂತ ಹೇಳಿದೆ. ಇದು ಹೇಳಿದ್ನಲ್ಲ ಈಗ ಇದ್ರ ಮುಂಚೆ ಅಶ್ವಗಂಧಾದಿ ಚೂರ್ಣ, ಅಶ್ವಗಂಧಾರಿಷ್ಟ, ಅಶ್ವಗಂಧ ರಸಾಯನ ಇವೆಲ್ಲವೂ ಕೂಡ ಹೇಗೆ ಉಪಯೋಗಿಸ್ಬೋದು. ನಾವು ಅಶ್ವಗಂಧ ರಸಾಯನ 6 ಗ್ರಾಮ್ನಷ್ಟು ಬೆಳಗ್ಗೆ 6 ಗ್ರಾಮ್, ರಾತ್ರಿಗೆ 6 ಗ್ರಾಮ್ ತಗೊಂಡು ಮೇಲೆ ಒಂದು ಲೋಟ ಹಾಲು ಸ್ವಲ್ಪ ತುಪ್ಪ ಹಾಕಿ ಸೇರಿಸ್ಕೊಂಡು ನಾವು ಕುಡಿದ್ರೆ ನಮ್ಮ ಇದು ಅನಾರೋಗ್ಯ ದೂರ ಆಗ್ತದೆ. ನಿದ್ರೆ ಚೆನ್ನಾಗಿ ಬರ್ತೈತೆ, ಇದರಿಂದ ನಿದ್ರೆ ಅಡಚಣೆ ಆಗೋದಿಲ್ಲ. ಆಮೇಲೆ ಇದರ ಬೀಜ ಎಲೆಗಳು ಔಷಧೀಯ ಗುಣ ಹೊಂದಿದೆ. ಇಲ್ಲೂ ಕೂಡ ಇದನ್ನು ಪಿಷ್ಟಾಂಶ ಜಾಸ್ತಿಯಾಗಿ ಇದು ಮಾಡ್ತೀವಿ, ಅಲ್ಲೂ ಮಾಡ್ಕೋಬೋದು. ಆಮೇಲೆ ಇದನ್ನು ಯಾವಾಗಲೂ ಬಾಲಕೋಷ್ಠ ಅಂತ ಹೇಳ್ತೀವಿ. ಈ ಬಾಲಕೋಷ್ಠದಲ್ಲಿ ಕ್ಷಯ ರೋಗ ಹೋಗ್ತತ್ರಿ, ಗ್ರಂಥಿಶೋಧ, ವಾತವ್ಯಾಧಿ, ಶ್ವೇತಪತ್ರ, ಉದರ ವಿಕಾರ, ಹೃದ್ರೋಗ, ರಕ್ತ ವಿಕಾರಗಳಲ್ಲಿ ತುಂಬ ಉತ್ತಮವಾಗಿರ್ತಕ್ಕಂಥದ್ದು. ಅದಕ್ಕೆ ಅಶ್ವಗಂಧ ಚೂರ್ಣ, ಅಶ್ವಗಂಧ ಲೇಹ, ಅಶ್ವಗಂಧ ರಸಾಯನ, ಅಶ್ವಗಂಧ ಪೌಡ್ರು ಹಾಲಿನಲ್ಲಿ ಸೇರಿಸಿ ಮಾಡಿ ಕುಡಿದ್ರೆ ನಿಮಗೆ ತುಂಬ ಪರ್ಫೆಕ್ಟಾದ ರಿಸಲ್ಟ್ ಸಿಗ್ತೈತೆ. ಪರ್ಫೆಕ್ಟ್ ಅಂದರೆ ಪರ್ಫೆಕ್ಟಾಗಿ ಅದು 2 ತಿಂಗಳು 3 ತಿಂಗಳು ತನಕ ನಾವು ರೆಗ್ಯುಲರ್ ಬಳಸ್ಕೊಂಡಾಗ ನಮ್ಮ ಅನಾರೋಗ್ಯವನ್ನು ದೂರ ಮಾಡ್ತದೆ, ಆಮೇಲೆ ನಮ್ಮ ಆರೋಗ್ಯ ವೃದ್ಧಿ ಮಾಡ್ತದೆ ಅಂತ ಹೇಳಿ ಇಲ್ಲಿವರೆಗೂ ಕೇಳಿಸ್ಕೊಂಡಿರ್ತಕ್ಕಂಥ ಶ್ರೋತೃ ವೀಕ್ಷಕ ಬಂಧುಗಳಿಗೆ ನನ್ನ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಈಗ ನೀವೇನು ಮಾಡಬೇಕಂದ್ರೆ ನಮ್ಮ ಎಪಿಸೋಡನ್ನು ನೀವು ವೀಕ್ಷಣೆ ಮಾಡಬೇಕಂದ್ರೆ ಬೆಲ್ ಐಕಾನ್ ಒತ್ತಿ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Ayurveda Prasadaiah ಅಂತ ಇರ್ತದೆ. ನೀವು ಮಾಡ್ಕೊಂಡ್ರೆ ನಿಮಗೆ ನೂರಾರು ವೀಡಿಯೋಗಳು ಸರಳವಾಗಿರ್ತಕ್ಕಂಥದ್ದು, ಅದ್ಭುತವಾದ ಶಕ್ತಿ ಕೊಡುವಂಥದ್ದು, ನಮ್ಮ ಜೀವನದ ಬದುಕನ್ನು ಚೇಂಜ್ ಮಾಡುವಂಥದ್ದೆಲ್ಲ ಸಿಗ್ತಾವೆ ಮುಂದಿನ ಎಪಿಸೋಡ್ಗಳಲ್ಲಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ತಪ್ಪಿಸ್ಬಾರ್ದು, ಮಾಡ್ಕೊಳ್ಳಿ, ನೀವು ಅದರ ಬೆನಿಫಿಟನ್ನು ತಗೊಳ್ರಿ ಅಂತ ಹೇಳಿ. ಆಮೇಲೆ ನಮ್ಮನ್ನು ಮತ್ತಷ್ಟು ಉತ್ತೇಜಿಸಿದೆ ಅದನ್ನು ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಆಗ್ತೀರ ಅಂತ ಹೇಳಿ ನಿಮಗೆ ಧನ್ಯವಾದಗಳನ್ನ ಹೇಳ್ತೀನಿ.
त्र्यम्बकं यजामहे सुगन्धिं पुष्टिवर्धनम् उर्वारुकमिव बन्धनान् मृत्योर्मुक्षीयमामृतात्।